ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಸತತವಾಗಿ PTCL ಕಾಯ್ದೆ ಅಡಿಯಲ್ಲಿ ಕಾನೂನಿನ ಹೋರಾಟವನ್ನು ಮಾಡಿದ ಫಲವಾಗಿ ಇತ್ತೀಚೆಗೆ ಬಲಾಢ್ಯರು ಕಬಳಿಸಿದ್ದ ಒಂದು ಎಕರೆ ಎಂಟು ಗುಂಟೆ ಮಂಜೂರಿ ಜಾಗವನ್ನು ಮೂಲ ಮಂಜೂರಿದಾರರಿಗೆ ದೊಡ್ಡಬಳ್ಳಾಪುರ ಉಪವಿಭಾಗ ಅಧಿಕಾರಿಗಳ ಆದೇಶದಂತೆ ಒತ್ತುವರಿಯಾಗಿದ್ದ ಜಮೀನನ್ನ ತೆರವುಗೊಳಿಸಿಕೊಡಲಾಯಿತು. ದೇವನಹಳ್ಳಿ ತಾಲೂಕಿನ ಅಣಿಘಟ್ಟ ಗ್ರಾಮದ ಸರ್ವೆ ನಂಬರ್ ನಲವತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ಸರ್ಕಾರದಿಂದ ಮಂಜೂರಿಯಾಗಿದ್ದ ಒಂದು ಎಕರೆ ಎಂಟು ಗುಂಟೆ ಜಮೀನನ್ನು ಮಂಜೂರಿದಾರರಿಂದ ಕಾನೂನು ಬಾಹಿರವಾಗಿ ಕಬಳಿಸಿದ್ದು, ಸರ್ಕಾರ ಮತ್ತು ಎಸಿ ಅವರ ಆದೇಶದಂತೆ ಮಂಜೂರಿದಾರ ನರಸಿಂಹಯ್ಯ ಅವರಿಗೆ ಸರ್ಕಾರದಿಂದ ತೆರವುಗೊಳಿಸಿ ಅಧಿಕಾರಿಗಳು ಸ್ವಾಧೀನಪಡಿಸಿಕೊಟ್ಟಿದ್ದಾರೆ. ಇನ್ನು ಮೂಲ ಮಂಜೂರಿದಾರರ ಕಬಳಿಕೆಯಾಗಿದ್ದ ಜಾಗದಲ್ಲಿ PTCL ಕಾಯ್ದೆಯ ಅಡಿಯಲ್ಲಿ ಸರ್ವೇಯರ್, ಆರ್ಐ, ವಿಎ ಮತ್ತು ಪೊಲೀಸ್ ಅಧಿಕಾರಿಗಳ ಮೂಲಕ ಜೆಸಿಬಿಯನ್ನ ಬಳಸಿಕೊಂಡು ಜಮೀನು ಸರ್ವೆ ನಡೆಸಿದ್ರು. PTCL ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ವತಿಯಿಂದ ಜಮೀನಿನಲ್ಲಿ ನಾಮಫಲಕವನ್ನ ಅಳವಡಿಸಲಾಯಿತು. ಈ ಸಂದರ್ಭದಲ್ಲಿ PTCL ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಮಂಜುನಾಥ್ ಹಾಗೂ ಹಲವು ಸಂಘಟನೆಗಳ ಪದಾಧಿಕಾರಿಗಳು, ಜಮೀನು ಮಂಜೂರಿದಾರರು, ಪೊಲೀಸ್ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಇಡೀ ರಾಜ್ಯದಲ್ಲೇ ಒಂದು ಸುಪ್ರೀಂ ಕೋರ್ಟ್ ಒಂದು ಆದೇಶದಿಂದ ಏನು ಬಲಿಯಾಡ್ರು ನಮ್ಮ ಭೂಮಿ ಕಿತ್ಕೊಂಡು ನಮ್ಮ ಮೋಸ ಮಾಡ್ತಾ ಇದ್ರು. ಅದು ವಿರುದ್ಧವಾಗಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಕೂಡ ನಾವು ಆ ಕಳೆದ ಏನು ಆ ಹಿಂದಿನ ಬಿಜೆಪಿ ಸರ್ಕಾರ ವಿರುದ್ಧವಾಗಿ ನಾವು ಸುಮಾರು ನಾಲ್ಕು ವರ್ಷದಿಂದ ನಿರಂತರ ಹೋರಾಟದ ಹೋರಾಟ ಮಾಡಿಕೊಂಡು ಕಳೆದ ಬಾರಿ ಫ್ರೀಡಂ ಪಾರ್ಕಲ್ಲೇ ಇನ್ನೂರ ಎಂಟು ದಿನ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿ ಏಳು ತಿಂಗಳು ಸುಮಾರು ಹೆಚ್ಚು ಕಡಿಮೆ ಏಳು ತಿಂಗಳು ಆ ಬಿಜೆಪಿ ಸರ್ಕಾರದ ನಮಗೆ ಏನು ಮಾಡಿದಾಗೆ ಮೋಸ ಮಾಡುವುದು, ಈ ಸಮುದಾಯಕ್ಕೆ ಮೋಸ ಮಾಡಿ ನೆಕ್ಸ್ಟ್ ಏನು ಹೊಸ ಕಾಂಗ್ರೆಸ್ ಸರ್ಕಾರ ಬಂತು. ಬಂದ ತಕ್ಷಣ ನಮ್ಮ ಬೇಡಿಕೆ ಏನಿತ್ತು ಪಿ ಟಿ ಸಿ ಎಲ್ ಕಾಯ್ದೆಗೆ ಕಾಲಮಿತಿ ಅನ್ವಯಿಸೋದಿಲ್ಲ ಅಂತ ಏನು ನಮ್ಮ ಬೇಡಿಕೆ ಇತ್ತು, ಅದನ್ನ ಬಂದ ತಕ್ಷಣ ಅಮೆಂಡ್ಮೆಂಟ್ ಮಾಡಿ ನಮ್ಮ ಬೇಡಿಕೆ ಈಡೇರಿಸಿಕೊಟ್ರು. ಅದಾದ ನಂತರ ಏನು ಕೋರ್ಟ್ಗಳಲ್ಲೇ ನ್ಯಾಯಾಲಯಗಳಲ್ಲೇ ಪ್ರಕರಣಗಳಿದ್ದು ಲಿಮಿಟೇಷನ್ ಬಗ್ಗೆ ಮತ್ತೆ.
Haider Sab, B news TV, Devanahalli.
Jai Bhim, Jai Bhim, Jai Bhim, Jai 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 Bhim, Jai Bhim, Jai Bhim.
Kolar ಸಂಸದ ಎಸ್ ಮುನಿಸ್ವಾಮಿ ಅವರ ಸ್ವಗ್ರಾಮದಲ್ಲಿ.